ಏನು ಬೆಳಗಾವಿ ಶಿಕ್ಷಣ ಇಲಾಖೆ ಅಧಿಕಾರಿಗಳ ಲಂಚವತಾರ ತಾಂಡವವಾಡ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ ಒಂದು ಎಕ್ಸ್ಕ್ಲೂಸಿವ್ ನ್ಯೂಸ್ ಬರ್ತಾ ಇದೆ. ಬೆಳಗಾವಿ ಶಿಕ್ಷಣ ಇಲಾಖೆಯಲ್ಲಿ ಲಂಚವತಾರ ತಾಂಡವವಾಡ್ತಾ ಇದೆ. ಲಂಚ ಸ್ವೀಕರಿಸುವ ವಿಡಿಯೋ ಸೆರೆ ಹಿಡಿದಿದ್ದಾರೆ ಈಡೆನ್ಸ್ ನ್ಯೂಸ್ ವಾಹಿನಿಯ ಕ್ಯಾಮ್ರಾಮ್ಯಾನ್. ಈಡೆನ್ಸ್ ನ್ಯೂಸ್ ಕ್ಯಾಮ್ರಾ ಕಂಡು ಸಿಬ್ಬಂದಿ ಪ್ರವೀಣ್ ಉಲ್ಟಾ ಹೊಡೆದಿರುವಂತದ್ದು. ಸರ್ಕಾರಿ ಶಾಲೆಗಳ ಶಿಕ್ಷಕರಿಂದ ಹಣ ಪಡಿತಾ ಇರುವಂತಹ ನಗರ ಬಿಇಒ ಸಿಬ್ಬಂದಿ ಬಿಇಒ ರವಿ ಭಜಂತ್ರಿ ಪ್ರವೀಣ್ ಮೂಲಕ ಹಣ ವಸೂಲಿ ಮಾಡುತ್ತಿರುವಂತಹ ಆರೋಪ ಕೇಳಿ ಬಂದಿದೆ. ಇದರ ಬಗ್ಗೆ ನನಗೆ ಯಾವುದೇ ಮಾಹಿತಿ ಇಲ್ಲ ಅಂತಾರೆ ಬಿಇಒ ರವಿ ಭಜಂತ್ರಿ. ಆದ್ರೆ ಅವರ ಮೇಲೆ ಬಹಳಷ್ಟು ಆರೋಪಗಳಿದೆ. ಡಿಡಿಪಿಐ ಅವರಿಗೆ ಲಂಚವತಾರದ ಬಗ್ಗೆ ಮಾಹಿತಿ ನೀಡಿದ್ರೆ ನೋ ಯೂಸ್. ಯಾಕೆ ಅಂದ್ರೆ ಅವರು ಲಿಖಿತ ರೂಪದಲ್ಲಿ ದೂರು ದಾಖಲಿಸುವುದಕ್ಕೆ ಹೇಳ್ತಾ ಇದ್ದಾರೆ. ಬೆಳಗಾವಿಯ ಶಿಕ್ಷಣ ಇಲಾಖೆ ಉಪನಿರ್ದೇಶಕಿ ಲೀಲಾವತಿ ಹಿರೇಮಠ ಅವರು ಲಿಖಿತ ರೂಪದಲ್ಲಿ ದೂರನ್ನ ಕೊಡಿ ಅಂತ ಹೇಳ್ತಾ ಇರುವಂತದ್ದು ಗಮನಕ್ಕೆ ತಂದ್ರೂ ಕೂಡ ಯಾವುದೇ ಪ್ರಯೋಜನ ಆಗ್ತಾ ಇಲ್ಲ ಸದ್ಯಕ್ಕೆ. ಆ ದೃಶ್ಯದಲ್ಲಿ ನೋಡ್ತಾ ಇದೀವಿ ಬೆಳಗಾವಿಯ ಶಿಕ್ಷಣ ಇಲಾಖೆಯ ಅಧಿಕಾರಿಗಳ ಲಂಚವತಾರ ಅಂತ ಹೇಳ್ಬೋದು. ಒಂದು ಕಡೆ ಅಲ್ಲಿನ ಬಿಇಒ ಸಿಬ್ಬಂದಿ ಪ್ರವೀಣ್ ಎಂಬಾತ ಅಲ್ಲಿನ ಯಾವುದೋ ಒಂದು ಶಾಲೆಯ ಶಿಕ್ಷಕರಿಂದ ಹಣವನ್ನ ಪಡಿತಾ ಇರ್ತಾರೆ. ಯಾವ ಕಾರಣಕ್ಕೆ ಪಡಿತಾ ಇದ್ದಾರೆ, ಏನಿರ್ಬೋದು? ಈ ಸಂದರ್ಭದಲ್ಲಿ ನಮ್ಮ ಈಡೆನ್ಸ್ ನ್ಯೂಸ್ ವಾಹಿನಿಯ ವರದಿಗಾರರು ಅಲ್ಲಿಗೆ ಹೋಗ್ತಾರೆ. ಆ ಸಂದರ್ಭದಲ್ಲಿ ಆ ವಿಡಿಯೋವನ್ನ ರೆಕಾರ್ಡ್ ಮಾಡ್ತಾರೆ. ಯಾವ ಕಾರಣಕ್ಕೆ ಹಣವನ್ನ ಈಸ್ಕೊಂಡಿದ್ದಾರೆ ಅನ್ನೋ ಮಾಹಿತಿಯನ್ನ ಅಲ್ಲಿ ಕಲೆ ಹಾಕ್ತಾರೆ. ಆಗ ಗೊತ್ತಾಗುತ್ತೆ ಇದು ಲಂಚ, ಯಾವುದೋ ಕೆಲಸಕ್ಕೆ ಲಂಚವನ್ನ ಕೊಡ್ತಾ ಇದ್ದಾರೆ, ಅದನ್ನ ಅಲ್ಲಿನ ಸಿಬ್ಬಂದಿ ಲಂಚವನ್ನ ಪಡ್ಕೊಳ್ತಾ ಇದ್ದಾರೆ. ಸರ್ಕಾರಿ ಕಚೇರಿಗಳಲ್ಲಿ ಇತ್ತೀಚಿನ ದಿನಗಳಲ್ಲಿ ಈ ಲಂಚವತಾರ ಅನ್ನೋದು ಬಹಳಷ್ಟು ತಾಂಡವವಾಡ್ತಾ ಇದೆ. ಎಲ್ಲವನ್ನ ಕೂಡ ಮೇಲಧಿಕಾರಿಗಳ ಗಮನಕ್ಕೆ ತಂದ್ರೂ ಕೂಡ ಯಾವುದೇ ಪ್ರಯೋಜನ ಆಗ್ತಾ ಇಲ್ಲ. ಯಾಕೆ ಅಂತ ಅಂದ್ರೆ ಯಾರು ಕ್ರಮ ಕೈಗೊಳ್ಳಿಕ್ಕೆ ಮುಂದಾಗ್ತಾ ಇಲ್ಲ. ಹಾಗಾದ್ರೆ ಅವರು ಕೂಡ ಇದ್ರಲ್ಲಿ ಭಾಗಿಯಾಗಿದ್ದಾರಾ, ಅವರಿಗೂ ಇದ್ರಲ್ಲಿ ಪಾಲಿದ್ಯಾ, ಅಥವಾ ಇವರೇ ಅವರಿಗೆ ತೆಗೆದುಕೊಂಡು ಹೋಗ್ತಾ ಹೋಗಿ ಕೊಡ್ತಾ ಇದ್ದಾರಾ ಗೊತ್ತಾಗ್ತಾ ಇಲ್ಲ. ಆದರೆ ಇಲ್ಲಿ ಲಂಚವನ್ನ ಸ್ವೀಕರಿಸಿದ್ದಾರೆ ಅನ್ನೋದು ಕೂಡ ಸ್ಪಷ್ಟವಾಗಿದೆ. ಅದನ್ನ ನಮ್ಮ ವರದಿಗಾರರೇ ಅವ್ರ ಹತ್ರ ಪ್ರಶ್ನೆ ಕೂಡ ಮಾಡಿದ್ದಾರೆ, ಯಾವ ಕಾರಣಕ್ಕೆ ಹಣವನ್ನ ಪಡ್ಕೊಂಡಿದ್ದೀರಿ ಅಂತ. ಅದರ ವಿಡಿಯೋವನ್ನು ಕೂಡ ನಾನು ನಿಮ್ಗೆ ತೋರಿಸ್ತೀನಿ, ಆಯ್ತಾ? ಒಟ್ಟಿನಲ್ಲಿ ಏನು ಇಲ್ಲಿನ ಶಿಕ್ಷಣ ಇಲಾಖೆಯ ಅಧಿಕಾರಿ ಅಂದ್ರೆ ಬಿಇಒ ರವಿ ಭಜಂತ್ರಿ ಅವರ ಸಿಬ್ಬಂದಿನೇ ಇಲ್ಲಿ ಹಣವನ್ನ ಸ್ವೀಕರಿಸಿರುವಂತದ್ದು. ಸೊ ಆದ್ದರಿಂದ ಇದರ ವಿರುದ್ಧ ಕ್ರಮ ಆಗ್ಬೇಕು ಅನ್ನೋದು ಅಲ್ಲಿನ ಸಾರ್ವಜನಿಕರ ಒಂದು ಒತ್ತಾಯ ಕೂಡ.
ಅದನ್ನ ಕೊಡ್ರಿ ಸರ್.
ಏ ಇದು ಲೋಕಾಯುಕ್ತಗೆ ಫೋನ್ ಮಾಡು. ತಮ್ಮ ಹೆಸರು?
ಕೇರಲ್ ಸರ್ ಅವ್ರಿಗೆ. ಅವ್ರಿಗೆ ಕೇರಲ್ರಿ, ಅವ್ರಿಗೆ
ವೈಯಕ್ತಿಕ ಆಫೀಸಲ್ಲಿ ಬರೋದಿಲ್ಲ ರೀ, ಆಫೀಸ್ನಾಗ ಹೆಂಗೆ ಬರ್ತದೆ?
ಅವ್ರ ಕೇರಲ್ರಿ ಏನೈತ್ರ ವೈಯಕ್ತಿಕ.
ಮಹೇಶ್, ಕ್ಯಾಮ್ರಾ ಬ್ಯಾಕ್ ಕೊಡು, ಓಪನ್ ಮಾಡಿ.
ಒಂದು ನಿಮಿಷ, ಒಂದು ನಿಮಿಷ ತಡ್ರಿ. ಪಾಟೀಲ್ ಪ್ಲೇಟ್.
ಮತ್ತು ನಗರದ ಬಿ ಒ ಅಧಿಕಾರಿ ಆಫೀಸ್ನೊಳಗೆ ಲಂಚಾವತಾರ ಭಾಳ ಇದೆ ರೀ ಮೇಡಮ್.
ಅದು ಕೊಡಿ, ಲಿಖಿತವಾಗಿ ಕೊಡಿ ನನಗೆ, ಲಿಖಿತವಾಗಿ ಕೊಡಿ.
ತಮಗೂ ಲಿಖಿತವಾಗಿ ಕೊಡ್ಬೇಕಾ ನೀವು? ನೋಡಿ ಮೇಡಮ್, ಹಿಂಗೆ ಕೇಳ್ತೀರಿ ಮೇಡಮ್. ಲಿಖಿತವಾಗಿ ನಾನು ಒಬ್ಬ ಪತ್ರಕರ್ತಾಗಿ ಲಿಖಿತವಾಗಿ ಕೊಡಕ್ಕೆ ಬರ್ತೀರಿ, ಎಲ್ಲಿ ಐತ್ರಿ ಮೇಡಮ್?
ಹೌದು ಹೌದು, ಲಿಖಿತವಾಗಿ ಕೊಡ್ಬೇಕು. ಹೌದು ಹೌದು ಹೌದು. ಈಗ ನೀವು ಹಂಗಲ್ರಿ, ಈಗ ನೀವು ಒಂದು ವಿಡಿಯೋ ಅಟ್ಯಾಚ್ ಮಾಡಿ ನಮ್ಗೆ ತೋರಿಸಿದ್ರಿ, ಆಯ್ತಾ? ಅದಕ್ಕೊಂದು ಲಿಖಿತ ಕೊಡಿ ಅಂದ್ರೆ ನಾನು ನನ್ನ ಕ್ರಮ ಮಾಡ್ಬೇಕಲ್ಲ, ನಾ ಹೇಳ್ಬೇಕಾಗತ್ತಾ? ಇಂಥವ್ರು ಯಾರೋ ಒಬ್ರು ಬಂದಿದ್ರು, ಯಾಕಂದ್ರೆ ನಿಮ್ದು ಒರಿಜಿನಲ್ ಐಡೆಂಟಿ ಕಾರ್ಡು ನೀವು ತೋರಿಸಲ್ಲ, ನಿಮ್ದು ಐಡೆಂಟಿ.
ಯಾವ್ದ್ರಿ? ಮತ್ತು ನಗರದ ಬಿ ಒ ಅಧಿಕಾರಿ ಆಫೀಸ್ನೊಳಗೆ.
ಇನ್ನು ಈ ಸಂಬಂಧ ಮತ್ತಷ್ಟು ಮಾಹಿತಿ ಕೊಡ್ಲಿಕ್ಕೆ ನಮ್ಮ ಪ್ರತಿನಿಧಿ ನಾಗನಗೌಡ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ನಾಗನಗೌಡ, ಈಗ ಬೆಳಗಾವಿಯ ಶಿಕ್ಷಣ ಇಲಾಖೆಯಲ್ಲಿ ಲಂಚಾವತಾರ ತಾಂಡವವಾಡ್ತಾ ಇದೆ. ಒಬ್ಬ ಶಿಕ್ಷಕನಿಂದಲೇ ಶಿಕ್ಷಣಾಧಿಕಾರಿ ಹಣವನ್ನ ವಸೂಲಿ ಮಾಡಿರೋ ಆರೋಪ ಇದೆ, ಏನಿದೆ ಅಪ್ಡೇಟ್ಸ್?
ಹೌದು ರಚನಾ, ಏನು ಬೆಳಗಾವಿಯ ನಗರ ಬಿ ಒ ಆಫೀಸ್ ನಲ್ಲಿ ಏನು ಹಗಲ ಹೊತ್ತಲ್ಲೇ ಲಂಚ ಅವತಾರ ಏನು ಮುಗಿಲೆದ್ದಿದೆ. ಹಾಗೆ ಈ ತರ ಸಂಬಂಧಪಟ್ಟಂಗೆ ಈಗ ಏನು ನಾವು ದೃಶ್ಯವನ್ನ ತೋರಿಸ್ತಾ ಇದೀವಿ. ಆ ದೃಶ್ಯದಲ್ಲಿ ಇರುವಂತ ಪ್ರವೀಣ್ ಅನ್ನುವಂತ ಬಿ ಒ ಆಫೀಸ್ ಸಿಬ್ಬಂದಿ ಆಗಿರೋದು, ಅವರು ಏನು ಬೇರೆ ಒಂದು ಎಡಿಟೆಡ್ ಸ್ಕೂಲ್ ಶಿಕ್ಷಕರಿಂದ, ಅಂದ್ರೆ ಅವರು ಒಂದು ಹೆಡ್ ಮಾಸ್ಟರ್ ಅನ್ನೋದೊಂದು ಈಗ ಗೊತ್ತಾಗಿರೋದು. ಆ ಹೆಡ್ ಮಾಸ್ಟರ್ ಕಡೆಯಿಂದ ಯಾವ್ದೋ ಒಂದು ಫೈಲ್ ವಿಷಯಕ್ಕೆ ಸಂಬಂಧಿಸಿದಂತೆ ಲಂಚವನ್ನ ಸ್ವೀಕಾರ ಮಾಡಿದ್ದಾರೆ ರಚನಾ.
ಓಕೆ, ಇದನ್ನ ಈಗ ಮೇಲಧಿಕಾರಿಗಳ ಗಮನಕ್ಕೆ ತರೋ ಪ್ರಯತ್ನ ಆಗಿದೆಯಾ ನಾಗನಗೌಡ?
ಅವತ್ತನೇ ಅಲ್ಲಿ ಇರುವಂತ ಏನು ಬಿ ಒ ಅವರಿಗೆ ಗಮನಕ್ಕೂ ಕೂಡ ನಾವೇ ತೆಗೆದುಕೊಂಡು ಬಂದಿದ್ದೀವಿ. ಅವರಿಗೆ ವಿಡಿಯೋ ಸಹ ತೋರಿಸಿದ್ವಿ.
ಹ್ಮ್
ಆ ಈ ತರ ಸರ್, ಈ ತರ ನಿಮ್ಮ ಸಿಬ್ಬಂದಿಯವರು ಆ ಲಂಚವನ್ನ ಸ್ವೀಕಾರ ಮಾಡಿದ್ದಾರೆ, ಹಾಗಾಗಿ ಆ ಅವರ ಮೇಲೆ ಕ್ರಮ ತೆಗೆದುಕೊಳ್ಳಿ ಅನ್ನುವಂತ ಮಾತನ್ನು ಕೂಡ ನಾವೇ ಖುದ್ದಾಗಿ ಆ ಮಾನ್ಯ ಬಿ ಒ ಭಜಂತ್ರಿ ಅವರಿಗೆ ಹೇಳಿರುವಂತದ್ದು. ಹಾಗಾಗಿ ಅವರು ಹೇಳ್ತಾರೆ, ಇಲ್ಲ ನಾನು ಆ ಇದ್ರ ಬಗ್ಗೆ ನನಗೆ ಗೊತ್ತೇ ಇಲ್ಲ ಅಂತೇಳಿ ಮತ್ತೆ ನಾವು ನಾಲ್ಕು ದಿನ ಬಿಟ್ಟು ಹೋಗಿ ಕೇಳಿದಾಗ, ಇಲ್ಲ ಇದು ಯಾವ್ದೂ ಕೂಡ ನಮ್ಮ ಗಮನಕ್ಕೆ ಬಂದಿಲ್ಲ ಅಂತೇಳಿ ಅಸಡ್ಡೆವಾಗಿ ಮಾತಾಡುವಂತ ಬಿ ಒ ಭಜಂತ್ರಿ ಅವರು. ಅಲ್ಲಿಂದ ನಾವು ಏನ್ ಮಾಡ್ತೀವಿ, ಡಿ ಡಿ ಪಿ ಐ ಏನು ಲೀಲಾವತಿ ಹಿರೇಮಠ ಅನ್ನೋರು ಡಿ ಡಿ ಪಿ ಅವರಿಗೆ ಇದ್ರ ಬಗ್ಗೆ ಗಮ ಗಮನಕ್ಕೆ ತಗೊಂಡು ಬರ್ತೀವಿ. ಅವರು ಕೂಡ ಹೇಳ್ತಾರೆ, ನೀವು ಲಿಖಿತ ಮುಖದಲ್ಲಿ ಲಿಖಿತ ರೂಪದಲ್ಲಿ ನೀವು ನಮ್ಗೆ ದೂರನ್ನ ದಾಖಲಿಸಿದ್ರೆ ಮಾತ್ರ ನಾವು ಇದ್ರ ಮೇಲೆ ಕ್ರಮವನ್ನ ತಗೊಳ್ತೀವಿ, ಇಲ್ಲಾಂದ್ರೆ ಯಾವ್ದು ಕ್ರಮ ತಗೊಳ್ಳಕ್ಕೆ ನನಗೆ ಅಧಿಕಾರ ಇಲ್ಲ ಅನ್ನುವಂತ ಮಾತನ್ನ ಕೂಡ ಮಾನ್ಯ ಲೀಲಾವತಿ ಮೇಡಮ್ ಅವರು ಡಿ ಡಿ ಪಿ ಅವರು ಹೇಳಿರುವಂತದ್ದು ರಚನಾ.
ಹ್ಮ್ ಓಕೆ, ಜೊತೆಗೆ ಈಗ ಅಲ್ಲಿ ಲಂಚವನ್ನ ಕೊಡ್ತಾ ಇದ್ರಲ್ಲ, ಅವರು ಶಿಕ್ಷಕರು ಅಂತ ಮಾಹಿತಿ ಲಭ್ಯ ಆಗಿದೆ. ಅವ್ರನ್ನ ಮಾತಾಡ್ಸೋ ಪ್ರಯತ್ನ ಮಾಡಿದ್ರ ಯಾಕೆ ಹಣ ಕೊಟ್ರು ಅಂತ ಏನಾದ್ರು?
ಅವರು ಎಲ್ಲಿ ನಮ್ಮ ಕ್ಯಾಮ್ರಾ ನೋಡಿದ ತಕ್ಷಣನೇ ಅವರು ಏನ್ ಮಾಡ್ತಾರೆ, ಅಲ್ಲಿಂದ ಕಾಲ್ ಕಿತ್ತು ತಮ್ಮ ಏನು ವಾಹನದಲ್ಲಿ ತೆರಳ್ತಾರೆ.
ಹ್ಮ್
ಹಾಗಾಗಿ ಅವರು ಯಾವುದೇ ಕೂಡ ನಮಗೆ ಮಾಹಿತಿಯನ್ನ ಕೊಟ್ಟಿರೋದಿಲ್ಲ. ಯಾಕಂತಂದ್ರೆ ಇಲ್ಲಿ ಲಂಚವನ್ನ ತಗೊಳ್ಳೋದು ಎಷ್ಟು ತಪ್ಪನೋ ಹಾಗೆ ಅವ್ರು ಕೊಡೋದು ಕೂಡ ಅಷ್ಟೇ ತಪ್ಪಾಗಿರುತ್ತೆ.
ಹೌದು.
ಹಾಗಾಗಿ ಅವರು ಯಾವ್ದು ಕೂಡ ನಮಗೆ ಮಾಹಿತಿಯನ್ನ ನೀಡುದ್ಲಿ ಅಲ್ಲಿಂದ ಕಾಲ್ ಕಿತ್ತಿರುವಂತದ್ದು ರಚನಾ.
ಓಕೆ ಓಕೆ ಧನ್ಯವಾದ ತಮ್ಮೆಲ್ಲ ಮಾಹಿತಿಗಾಗಿ ನಾಗನಗೌಡ. ಏನೋ ಈಡೆನ್ಸ್ ನ್ಯೂಸ್ ವಾಹಿನಿಯ ಕ್ಯಾಮ್ರಾದಲ್ಲಿ ಸೆರೆಯಾಗಿದೆ ಲಂಚವತಾರದ ದೃಶ್ಯ. ಇದಕ್ಕೆ ಸಂಬಂಧಪಟ್ಟಂತೆ ಈಗ ಬಿ ಒ ರವಿ ಭಜಂತ್ರಿ ಇರ್ಬೋದು, ಡಿ ಡಿ ಪಿ ಐ ಇರ್ಬೋದು, ಇಬ್ರು ಕೂಡ ಬೇಜವಾಬ್ದಾರಿತನದ ವರ್ತನೆಯನ್ನ ತೋರ್ತಾ ಇದ್ದಾರೆ, ಬೇಜವಾಬ್ದಾರಿತನದ ಉತ್ತರವನ್ನ ಕೊಡ್ತಾ ಇದ್ದಾರಂತೆ. ಯಾಕೆ ಅಂತ ಅಂದ್ರೆ ಅಧಿಕಾರಿಗಳ ಹತ್ರ ಹೋಗಿ ಈ ರೀತಿ ಆಗಿದೆ ಅಂತ ಹೇಳಿದ್ರೆ ಅವರು ಅದಕ್ಕೆ ಒಂದು ರೀತಿಯಾಗಿ ಸ್ಪಂದಿಸೋದಿಲ್ಲ, ನಿರ್ಲಕ್ಷ್ಯತನವನ್ನ ತೋರ್ತಾರೆ. ಒಬ್ಬ ಶಿಕ್ಷಣಾಧಿಕಾರಿಯಾಗಿ ಸರ್ಕಾರಿ ಶಾಲೆಗಳ ಶಿಕ್ಷಕರಿಂದ ಹಣ ಪಡಿತಾ ಇರೋದಾದ್ರೂ ಯಾಕೆ ಹಾಗಾದ್ರೆ? ಇದು ಈಗ ಬಹಳಷ್ಟು ಕಾಡ್ತಾ ಇರುವಂತಹ ಪ್ರಶ್ನೆ. ಜೊತೆಗೆ ಅಧಿಕಾರಿಗಳ ಬೇಜವಾಬ್ದಾರಿತನ ಇಲ್ಲಿ ಎದ್ದು ಕಾಣಿಸ್ತಾ ಇದೆ. ಆದಷ್ಟು ಬೇಗ ಇಂತಹ ಅಧಿಕಾರಿಗಳ ವಿರುದ್ಧ ಕ್ರಮ ಆಗಬೇಕು ಅನ್ನೋದು ಅಲ್ಲಿನ ಸಾರ್ವಜನಿಕರ ಒತ್ತಾಯ ಆಗಿದೆ.
ಮತ್ತು ನಗರದ ಬಿ ಒ ಅಧಿಕಾರಿ ಆಫೀಸ್ನೊಳಗೆ ಲಂಚಾವತಾರ ಭಾಳ ಇದೆ ರೀ ಮೇಡಮ್.
ಹ್ಮ್ ಅದು ಕೊಡಿ, ಲಿಖಿತವಾಗಿ ಕೊಡಿ ನನಗೆ, ಲಿಖಿತವಾಗಿ ಕೊಡಿ.
ತಮಗೂ ಲಿಖಿತವಾಗಿ ಕೊಡ್ಬೇಕಾ ಮೇಡಮ್? ಹಿಂಗೆ ಕೇಳ್ತೀರಿ ಮೇಡಮ್. ಲಿಖಿತವಾಗಿ ನಾನು ಒಬ್ಬ ಪತ್ರಕರ್ತಾಗಿ ಲಿಖಿತವಾಗಿ ಕೊಡಕ್ಕೆ ಬರ್ತೀರಿ, ಎಲ್ಲಿ ಐತ್ರಿ ಮೇಡಮ್?
ಅದು ಹೌದು, ಲಿಖಿತವಾಗಿ ಕೊಡ್ಬೇಕು. ಹೌದು ಹೌದು. ಈಗ ನೀವು ಹಂಗಲ್ರಿ, ಈಗ ನೀವು ಒಂದು ವಿಡಿಯೋ ಅಟ್ಯಾಚ್ ಮಾಡಿ ನಮ್ಗೆ ತೋರಿಸಿದ್ರಿ ಆಯ್ತಾ, ಅದಕ್ಕೊಂದು ಲಿಖಿತ ಕೊಡಿ ಅಂದ್ರೆ ನಾನು
ಮತ್ತು ನಗರದ ಬಿ ಒ ಅಧಿಕಾರಿ ಆಫೀಸ್ನೊಳಗೆ ಲಂಚಾವತಾರ ಭಾಳ ಇದೆ ರೀ ಮೇಡಮ್.
ಅದು ಕೊಡಿ, ಲಿಖಿತವಾಗಿ ಕೊಡಿ ನನಗೆ, ಲಿಖಿತವಾಗಿ ಕೊಡಿ.
ತಮಗೂ ಲಿಖಿತವಾಗಿ ಕೊಡ್ಬೇಕಾ ಮೇಡಮ್? ಹಿಂಗೆ ಕೇಳ್ತೀರಿ ಮೇಡಮ್.
ಅದು ಹೌದು, ಲಿಖಿತವಾಗಿ ಕೊಡ್ಬೇಕು.
ಲಿಖಿತವಾಗಿ ನಾನು ಒಬ್ಬ ಪತ್ರಕರ್ತಾಗಿ ಲಿಖಿತವಾಗಿ ಕೊಡಕ್ಕೆ ಬರ್ತೀರಿ, ಎಲ್ಲಿ ಐತ್ರಿ ಮೇಡಮ್?
ಹೌದು ಹೌದು. ಈಗ ನೀವು ಹಂಗಲ್ರಿ, ಈಗ ನೀವು ಒಂದು.
ಮತ್ತು ನಗರದ ಬಿ ಒ ಅಧಿಕಾರಿ ಆಫೀಸ್ನೊಳಗೆ ಲಂಚಾವತಾರ ಭಾಳ ಇದೆ ರೀ ಮೇಡಮ್.
ಅದು ಕೊಡಿ, ಲಿಖಿತವಾಗಿ ಕೊಡಿ ನನಗೆ.
ತಮಗೂ ಲಿಖಿತವಾಗಿ ಕೊಡ್ಬೇಕಾ ಮೇಡಮ್?
ಲಿಖಿತವಾಗಿ ಕೊಡಿ.
ಹಿಂಗೆ ಕೇಳ್ತೀರಿ ಮೇಡಮ್. ಲಿಖಿತವಾಗಿ ನಾನು ಒಬ್ಬ ಪತ್ರಕರ್ತಾಗಿ ಲಿಖಿತವಾಗಿ ಕೊಡಕ್ಕೆ ಬರ್ತೀರಿ, ಎಲ್ಲಿ ಐತ್ರಿ ಮೇಡಮ್?
ಹೌದು, ಈಗ ಹಂಗಲ್ರಿ, ಈಗ ನೀವು ಒಂದು ವಿಡಿಯೋ ಅಟ್ಯಾಚ್ ಮಾಡಿ ನಮ್ಗೆ ತೋರಿಸಿದ್ರಿ ಆಯ್ತಾ, ಅದಕ್ಕೊಂದು ಲಿಖಿತ ಕೊಡಿ ಅಂದ್ರೆ ನಾನು ನನ್ನ ಕ್ರಮ ಮಾಡ್ಬೇಕಲ್ಲ, ನಾ ಹೇಳ್ಬೇಕಾಗತ್ತಾ? ಇಂಥವ್ರು ಯಾರೋ ಒಬ್ರು ಬಂದಿದ್ರು, ಯಾಕಂದ್ರೆ ನಿಮ್ದು ಒರಿಜಿನಲ್ ಐಡೆಂಟಿ ಕಾರ್ಡು ನೀವು ತೋರ್
ಮತ್ತು ನಗರದ ಬಿ ಒ ಅಧಿಕಾರಿ ಆಫೀಸ್ನೊಳಗೆ ಲಂಚಾವತಾರ ಭಾಳ ಇದೆ ರೀ ಮೇಡಮ್.
ಅದು ಕೊಡಿ, ಲಿಖಿತವಾಗಿ ಕೊಡಿ ನನಗೆ.
ತಮಗೂ ಲಿಖಿತವಾಗಿ ಕೊಡ್ಬೇಕಾ ಮೇಡಮ್?
ಲಿಖಿತವಾಗಿ ಕೊಡಿ.
ಹಿಂಗೆ ಕೇಳ್ತೀರಿ ಮೇಡಮ್. ಲಿಖಿತವಾಗಿ ನಾನು ಒಬ್ಬ ಪತ್ರಕರ್ತಾಗಿ ಲಿಖಿತವಾಗಿ ಕೊಡಕ್ಕೆ ಬರ್ತೀರಿ, ಎಲ್ಲಿ ಐತ್ರಿ ಮೇಡಮ್?
ಹೌದು, ಈಗ ಹಂಗಲ್ರಿ, ಈಗ ನೀವು ಒಂದು ವಿಡಿಯೋ ಅಟ್ಯಾಚ್ ಮಾಡಿ ನಮ್ಗೆ ತೋರಿಸಿದ್ರಿ ಆಯ್ತಾ, ಅದಕ್ಕೊಂದು ಲಿಖಿತ ಕೊಡಿ ಅಂದ್ರೆ ನಾನು ನನ್ನ ಕ್ರಮ ಮಾಡ್ಬೇಕಲ್ಲ, ನಾ ಹೇಳ್ಬೇಕಾಗತ್ತಾ? ಇಂಥವ್ರು ಯಾರೋ ಒಬ್ರು ಬಂದಿದ್ರು, ಯಾಕಂದ್ರೆ ನಿಮ್ದು ಒರಿಜಿನಲ್ ಐಡೆಂಟಿ ಕಾರ್ಡು ನೀವು ತೋರ್ಸಲ್ಲ, ನಿಮ್ದು ಐಡೆಂಟಿ ಕಾರ್ಡು ನೀವು ತೋರ್
ಯಾವ್ದ್ರಿ? ಮತ್ತು ನಗರದ ಬಿ ಒ ಅಧಿಕಾರಿ ಆಫೀಸ್ನೊಳಗೆ ಲಂಚಾವತಾರ ಭಾಳ ಇದೆ ರೀ ಮೇಡಮ್.
ಅದು ಕೊಡಿ, ಲಿಖಿತವಾಗಿ ಕೊಡಿ ನನಗೆ.
ತಮಗೂ ಲಿಖಿತವಾಗಿ ಕೊಡ್ಬೇಕಾ ಮೇಡಮ್?
ಲಿಖಿತವಾಗಿ ಕೊಡಿ.
ಹಿಂಗೆ ಕೇಳ್ತೀರಿ ಮೇಡಮ್. ಲಿಖಿತವಾಗಿ ನಾನು ಒಬ್ಬ ಪತ್ರಕರ್ತಾಗಿ ಲಿಖಿತವಾಗಿ ಕೊಡಕ್ಕೆ ಬರ್ತೀರಿ, ಎಲ್ಲಿ ಐತ್ರಿ ಮೇಡಮ್?
ಹೌದು, ಈಗ ಹಂಗಲ್ರಿ, ಈಗ ನೀವು ಒಂದು ವಿಡಿಯೋ ಅಟ್ಯಾಚ್ ಮಾಡಿ ನಮ್ಗೆ ತೋರಿಸಿದ್ರಿ ಆಯ್ತಾ, ಅದಕ್ಕೊಂದು ಲಿಖಿತ ಕೊಡಿ ಅಂದ್ರೆ ನಾನು
ಮತ್ತು ನಗರದ ಬಿ ಒ ಅಧಿಕಾರಿ ಆಫೀಸ್ನೊಳಗೆ ಲಂಚಾವತಾರ ಭಾಳ ಇದೆ ರೀ ಮೇಡಮ್.
ಅದು ಕೊಡಿ, ಲಿಖಿತವಾಗಿ ಕೊಡಿ ನನಗೆ.
ತಮಗೂ ಲಿಖಿತವಾಗಿ ಕೊಡ್ಬೇಕಾ ಮೇಡಮ್?
ಲಿಖಿತವಾಗಿ ಕೊಡಿ.
ಹಿಂಗೆ ಕೇಳ್ತೀರಿ ಮೇಡಮ್. ಲಿಖಿತವಾಗಿ ನಾನು ಒಬ್ಬ ಪತ್ರಕರ್ತಾಗಿ ಲಿಖಿತವಾಗಿ ಕೊಡಕ್ಕೆ ಬರ್ತೀರಿ, ಎಲ್ಲಿ ಐತ್ರಿ ಮೇಡಮ್?
ಹೌದು, ಈಗ ಹಂಗಲ್ರಿ, ಈಗ ನೀವು ಒಂದು ವಿಡಿಯೋ ಅಟ್ಯಾಚ್ ಮಾಡಿ ನಮ್ಗೆ ತೋರಿಸಿದ್ರಿ ಆಯ್ತಾ, ಅದಕ್ಕೊಂದು ಲಿಖಿತ ಕೊಡಿ ಅಂದ್ರೆ ನಾನು ನನ್ನ ಕ್ರಮ ಮಾಡ್ಬೇಕಲ್ಲ, ನಾ ಹೇಳ್ಬೇಕಾಗತ್ತಾ? ಇಂಥವ್ರು ಯಾರೋ ಒಬ್ರು ಬಂದಿದ್ರು, ಯಾಕಂದ್ರೆ ನಿಮ್ದು ಒರಿಜಿನಲ್ ಐಡೆಂಟಿ ಕಾರ್ಡು ನೀವು ತೋರ್ಸಲ್ಲ, ನಿಮ್ದು ಐಡೆಂಟಿ
ಯಾವ್ದ್ರಿ? ಮತ್ತು ನಗರದ ಬಿ ಒ ಅಧಿಕಾರಿ ಆಫೀಸ್ನೊಳಗೆ ಲಂಚಾವತಾರ ಭಾಳ ಇದೆ ರೀ ಮೇಡಮ್.
ಅದು ಕೊಡಿ, ಲಿಖಿತವಾಗಿ ಕೊಡಿ ನನಗೆ.
ತಮಗೂ ಲಿಖಿತವಾಗಿ ಕೊಡ್ಬೇಕಾ ಮೇಡಮ್?
ಲಿಖಿತವಾಗಿ ಕೊಡಿ.
ಹಿಂಗೆ ಕೇಳ್ತೀರಿ ಮೇಡಮ್. ಲಿಖಿತವಾಗಿ ನಾನು ಒಬ್ಬ ಪತ್ರಕರ್ತಾಗಿ ಲಿಖಿತವಾಗಿ ಕೊಡಕ್ಕೆ ಬರ್ತೀರಿ, ಎಲ್ಲಿ ಐತ್ರಿ ಮೇಡಮ್?
ಹೌದು, ಈಗ ಹಂಗಲ್ರಿ, ಈಗ ನೀವು ಒಂದು ವಿಡಿಯೋ ಅಟ್ಯಾಚ್ ಮಾಡಿ ನಮ್ಗೆ ತೋರಿಸಿದ್ರಿ ಆಯ್ತಾ, ಅದಕ್ಕೊಂದು ಲಿಖಿತ ಕೊಡಿ ಅಂದ್ರೆ ನಾನು ನನ್ನ ಕ್ರಮ ಮಾಡ್ಬೇಕಲ್ಲ, ನಾ ಹೇಳ್ಬೇಕಾಗತ್ತಾ? ಇಂಥವ್ರು ಯಾರೋ ಒಬ್ರು ಬಂದಿದ್ರು, ಯಾಕಂದ್ರೆ ನಿಮ್ದು ಒರಿಜಿನಲ್ ಐಡೆಂಟಿ ಕಾರ್ಡು ನೀವು ತೋರ್
ಮತ್ತು ನಗರದ ಬಿ ಒ ಅಧಿಕಾರಿ ಆಫೀಸ್ನೊಳಗೆ ಲಂಚಾವತಾರ ಭಾಳ ಇದೆ ರೀ ಮೇಡಮ್.
ಅದು ಕೊಡಿ, ಲಿಖಿತವಾಗಿ ಕೊಡಿ ನನಗೆ.
ತಮಗೂ ಲಿಖಿತವಾಗಿ ಕೊಡ್ಬೇಕಾ ಮೇಡಮ್?
ಲಿಖಿತವಾಗಿ ಕೊಡಿ.
ಹಿಂಗೆ ಕೇಳ್ತೀರಿ ಮೇಡಮ್. ಲಿಖಿತವಾಗಿ ನಾನು ಒಬ್ಬ ಪತ್ರಕರ್ತಾಗಿ ಲಿಖಿತವಾಗಿ ಕೊಡಕ್ಕೆ ಬರ್ತೀರಿ, ಎಲ್ಲಿ ಐತ್ರಿ ಮೇಡಮ್?
ಹೌದು, ಈಗ ಹಂಗಲ್ರಿ, ಈಗ ನೀವು ಒಂದು ವಿಡಿಯೋ ಅಟ್ಯಾಚ್ ಮಾಡಿ ನಮ್ಗೆ ತೋರಿಸಿದ್ರಿ ಆಯ್ತಾ, ಅದಕ್ಕೊಂದು ಲಿಖಿತ ಕೊಡಿ ಅಂದ್ರೆ ನಾನು ನನ್ನ ಕ್ರಮ ಮಾಡ್ಬೇಕಲ್ಲ, ನಾ ಹೇಳ್ಬೇಕಾಗತ್ತಾ? ಇಂಥವ್ರು ಯಾರೋ ಒಬ್ರು ಬಂದಿದ್ರು, ಯಾಕಂದ್ರೆ ನಿಮ್ದು ಒರಿಜಿನಲ್ ಐಡೆಂಟಿ ಕಾರ್ಡು ನೀವು ತೋರ್ಸಲ್ಲ, ನಿಮ್ದು ಐಡೆಂಟಿ ಕಾರ್ಡು ನೀವು ತೋರ್.
ಯಾವ್ದ್ರಿ?
ಮತ್ತು ನಗರದ ಬಿ ಒ ಅಧಿಕಾರಿ ಆಫೀಸ್ನೊಳಗೆ ಲಂಚಾವತಾರ ಭಾಳ ಇದೆ ರೀ ಮೇಡಮ್.
ಹ್ಮ್ ಅದು ಕೊಡಿ, ಲಿಖಿತವಾಗಿ ಕೊಡಿ ನನಗೆ, ಲಿಖಿತವಾಗಿ ಕೊಡಿ.
ತಮಗೂ ಲಿಖಿತವಾಗಿ ಕೊಡ್ಬೇಕಾ ನೀವು? ನೋಡಿ ಮೇಡಮ್, ಹಿಂಗೆ ಕೇಳ್ತೀರಿ ಮೇಡಮ್. ಲಿಖಿತವಾಗಿ ನಾನು ಒಬ್ಬ ಪತ್ರಕರ್ತಾಗಿ ಲಿಖಿತವಾಗಿ ಕೊಡಕ್ಕೆ ಬರ್ತೀರಿ, ಎಲ್ಲಿ ಐತ್ರಿ ಮೇಡಮ್?
ಅಲ್ಲ ಹೌದು, ಲಿಖಿತವಾಗಿ ಕೊಡ್ಬೇಕು. ಹೌದು ಹೌದು ಹೌದು. ಈಗ ನೀವು ಹಂಗಲ್ರಿ, ಈಗ ನೀವು ಒಂದು ವಿಡಿಯೋ ಅಟ್ಯಾಚ್ ಮಾಡಿ ನಮ್ಗೆ ತೋರಿಸಿದ್ರಿ ಆಯ್ತಾ, ಅದಕ್ಕೊಂದು ಲಿಖಿತ ಕೊಡಿ ಅಂದ್ರೆ ನಾನು.
ಏ ಇಲ್ಲಿ ಬಿಡ್ರಿ ಸರ, ಇಲ್ಲಿ ಬಿಡ್ರಿ.
ಕಿಸೆದಾಗಿನ ರೊಕ್ಕ ತೆಗೀರಿ. ಕಿಸೆದಾಗ ಈಗ ರೊಕ್ಕ ಇಟ್ಕೊಂಡ್ರಲ್ಲ, ತೆಗೀರಿ, ಓಪನ್ ಮಾಡಿರಿ.
ಯಾವ ರೊಕ್ಕ ಸರ್?
ನಿಮ್ಮ ಕಿಸೆದಾಗಿನೂ ತೆಗೀರಿ. ಈಗ ಈಗ ಇವ್ರು ಕೊಟ್ರಲ್ಲ,
ಹೌದು, ನಾನು ಕೊಡೋದಿತ್ತು ಕೊಟ್ರ ಅವ್ರು,
ತೆಗೀರಿ ನೀವು ವಾಪಸ್ ಹೊರಗೆ
ಕೊಡೋದಿದ್ದು ಕೊಟ್ರ ಅವ್ರು. ಮತ್ತೆ
ತೆಗೀರಿ, ಸಾಹೇಬ್ರ ಮುಂದೆ ತೆಗೀರಿ.
ಸರ್ ಅವ್ರು ನನ್ನ ಕಡೆ ಕೊಡೋದೈತ್ರೆ ಸರ್ ಅವ್ರು ನನ್ನ ಕಡೆ ಕೊಡೋದೈತ್ರೆ ಸರ್ ಅವ್ರು ನನ್ನ ಕಡೆ ಕೊಡೋದೈತ್ರೆ ಅದನ್ನ ಕೊಡ್ರಿ ಸರ್ ಅವ್ರಿಗೆ.
ಏ ಇದು ಲೋಕಾಯುಕ್ತಗೆ ಫೋನ್ ಮಾಡುವಂತ. ತಮ್ಮ ಹೆಸರು?
ಹಾಂ, ಕೇರ್ ಅಲ್ಲ ಸರ್ ಅವ್ರಿಗೆ, ಅವ್ರ ಕೇರ್ ಅಲ್ರಿ, ಅವ್ರ
ವೈಯಕ್ತಿಕ ಆಫೀಸಲ್ಲಿ ಬರೋದಿಲ್ಲ ರೀ, ಆಫೀಸ್ನಾಗ ಹೆಂಗೆ ಬರ್ತದೆ?
ಅವ್ರ ಕೇರ್ ಅಲ್ರಿ, ಏನೈತ್ರ ಅದು?
ಮಹೇಶ್, ಕ್ಯಾಮ್ರಾ ಬ್ಯಾಕ್ ತುಂಬ ಓಪನ್ ಮಾಡಿ. ಸರ್, ಲಂಚ ಪಡೆಯೋದು ಅಂತ ಐತ್ರಿ ಸರ್, ಸುದ್ದಿ ಮಾಡಕತ್ತಿದ್ವಿ ಸರ್, ಅದಕ್ಕೆ ಸಂಬಂಧ.
ನಿಮ್ಗೆ ಹೇಳ್ದಲ್ರಿ, ನಿಮ್ಗೆ ಏನ್ ತಿಳಿದ ಅದನ್ನ ಮಾಡ್ರಿ.
ಅಲ್ಲ ಮಾಡ್ತೀವಿ, ತಮ್ಮ ಕಡೆಯಿಂದ ಆ್ಯಕ್ಷನ್ ಆಗ್ಬೇಕಲ್ರಿ.
ಏ ಆಗಲ್ರಿ, ಆಗಲ್ರಿ, ಏನ್ ಮಾಡಕ್ಕಾಗತ್ರಿ?
ಓಕೆ.
ನನ್ನ ಗಮನಕ್ಕೆ ಏನು ಮಾಡ್ತಾ ಸುಧಾರಣೆ ಮಾಡೋ ಪ್ರಯತ್ನ ಮಾಡ್ತೀನಿ ಅಷ್ಟೇ.
ಹ್ಞೂ ಹ್ಞೂ ಅವ್ರ ಮೇಲೆ ಏನು ನೋಟಿಸ್ ಅದು ಅವ್ರ ಮೇಲೆ ರೀ, ಪ್ಯೂನ್ ಮೇಲೆ?
ಏನು ಯಾರ ಮೇಲ್ರಿ? ಅದನ್ನ ವಿಡಿಯೋ ತೆಗ್ರಿ ಮೊದಲು ಹೇಳಿ.
ಇಲ್ಲ, ಬಂದೈತೆ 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 ಬಂದೈತೆ.
ಹಾಂ, ಹೇಳಿ, ಏನದು?
ಅವರು ಪಿ ಏನು ತೊಗೊಳಕತ್ತಿದ್ರಲ್ರಿ ಸಾಹೇಬ್ರು,
ಹೌದಾ? ಅವ್ ನನ್ನ ಗಮನಕ್ಕೆ ಏನು ಬಂದಿಲ್ಲ ಅದು.
ನಾವು ಅವತ್ತನೇ ತೋರಿಸಿ ಅಲ್ಲ, ಅವತ್ತನ ತೋರಿಸಿತ್ತಲ್ಲ.
ಅಲ್ಲಿ ಹೇಳಿ, ನನ್ನ ಗಮನಕ್ಕೆ ಏನು ಬಂದಿಲ್ಲ. ಯಾವ್ದು ನನಗೇನು ತೋರಿಸಿಲ್ಲ, ನನಗೇನು ತೋರಿಸಿಲ್ಲ.
ಇಲ್ಲ, ಅವತ್ತು ಸರ್ ಮ್ಯಾನೇಜರ್ ಸರ್ ತಮ್ಮ ಗಮನಕ್ಕೆ ತೊಗೊಂಬಂದ್ರೆ ನಾವು ತೊಗೊಂಬಂದೇವು.
ಇಲ್ಲ ಬ್ರದರ್, ಇಲ್ಲ, ನನಗೇನು ನೋಡಿಲ್ಲ ಅಂತ ಬಂದು ಅದ್ರ ಉತ್ತರ ಕೊಡ್ತೇನೆ.
ಹ್ಞೂ ಹ್ಞೂ
ನೀವು ನನಗೆ ಬೆನ್ನ ಹತ್ತಿರಿ, ಬೆನ್ನ ಹತ್ತಿರಲ್ಲ.
ಹಾಗೇನಿಲ್ಲ ರೀ ಸರ್, ಹಾಗೇನಿಲ್ಲ.
ಇಲ್ಲ ಇಲ್ಲ, ಬೆನ್ನ ಹತ್ತಿರಿ ಸರ್. ನಾ ಹೇಳಿದ್ನಲ್ಲ, ಇಡೀ ಸಮುದ್ರ ಭಜಂತ್ರಿ ನಿಮ್ಗೆ ಕಾಣತ್ತನಲ್ಲ, ಬೆನ್ನ ಹತ್ರಿ, ಸುದ್ದಿ ಮಾಡ್ರಿ, ಆಕ್ಷನ್ ಮಾಡಿಸ್ರಿ, ಏನ್ ಮಾಡಕ್ಕಾಗತ್ರಿ?
ಏ ಹೇ ಹೇ ಭಜಂತ್ರಿ ಸರ, ಸರ್ ಒಂದು ನಿಮಿಷ ರೀ, ತಮ್ಮ ಕಡೆ ಮಾತಾಡೋದು ಒಂದು ಉದ್ದೇಶ ಏನ್ರಿ?
ಇಲ್ಲ ಇಲ್ಲ, ಸಾರಿ ಸರ್, ನಾ ಹೆಚ್ಚು ಮಾತಾಡಿಲ್ರಪ್ಪ. ಮೊನ್ನೆ ನಮ್ಗೆ ಹೇಳಿದೆಲ್ಲ ನೀವು ಅಲ್ಲಿ ಒಂದು ಹೊಡೆದಾಡಿ ಮಾಡಿದ್ ಮಾಡಿ ಸರ್, ನೀವು ಸ್ವತಂತ್ರ ಮೀಡಿಯಾದವ್ರು.
ಹೌದ್ರಿ ಸರ್, ಮತ್ತು ನಾವು ಬಂದಾಗ ನೀವು ಆ ಥರ ಮಾಡಿದ್ರೆ ನಮಗೂ ರೆಸ್ಪಾನ್ಸ್ ಕೊಡ್ಬೇಕಲ್ಲ ಸರ್.
ಮಾಡಿ ಸರ್, ಮಾಡ್ರಿ, ಮಾಡಿ ಸರ್. ನಾ ಹೆಚ್ಚಿಗೆ ಮಾತಾಡಂಗಿಲ್ಲ. I am in the actions, okay?
Action ಮಾಡಿರಿ ಸರ್, ನಾವು ಅಷ್ಟೇ ಕೇಳಕತ್ತೀವಿ ಸರ್, ಮತ್ತು ಬೇರೆದ್ದು ಏನಿಲ್ಲ ರೀ.
ಮಾಡಿ ಮಾಡ್ತೀನಿ, ಪ್ಲೀಸ್ ಮಾಡ್ತೀನಿ.
ಏ ನಾವೇನು ನಿಮ್ಮ ಕಡೆ ಇದನ್ನಿಲ್ಲ ರೀ, ಅದೇ ನಮ್ಗೇನು ರೀ ಬಂದಾಗ ನಮ್ಮ ಕೆಲಸ ಆಗ್ಬೇಕು ರೀ.
ಬಾಯ್.
ಏನು ನಮ್ಮ ಮನೆ ಕೆಲಸ ತೊಗೊಂಬಂದಿರಂಗಿಲ್ಲ ರೀ ಸರ್, ಅಷ್ಟೇ, ಮತ್ತೇನಿಲ್ಲ ರೀ.
ಮಾಡ್ತೀನಿ ರೀ. ಇರ್ಲಿ, I am in the field, I am the action, please.
Okay okay.
ಮಾಡ್ತೀನಿ.
ಏನೋ ಬೆಳಗಾವಿ ಶಿಕ್ಷಣ ಇಲಾಖೆಯ ಅಧಿಕಾರಿಗಳ ಲಂಚವತಾರಕ್ಕೆ ಸಂಬಂಧಪಟ್ಟಂತೆ ನಮ್ಮ ವರದಿಗಾರರು ಬಿಇಒ ಗಮನಕ್ಕಿರ್ಬೋದು, ಡಿಡಿಪಿಐ ಗಮನಕ್ಕಿರ್ಬೋದು ತರುವಂತ ಕೆಲಸವನ್ನ ಮಾಡಿದ್ದಾರೆ. ಆದ್ರೆ ಅದಕ್ಕೆ ಸಂಬಂಧಪಟ್ಟಂತೆ ಯಾವುದೇ ಕ್ರಮ ಇನ್ನೂ ಕೂಡ ಆಗಿಲ್ಲ. ಇದೇ ರೀತಿ ಮೇಲಧಿಕಾರಿಗಳೇ ಇಂತಹ ಘಟನೆಗಳನ್ನ ವಿರೋಧಿಸಿ ಕ್ರಮ ಕೈಗೊಂಡಿಲ್ಲ ಅಂತ ಅಂದ್ರೆ ದಿನದಿಂದ ದಿನಕ್ಕೆ ಹೆಚ್ಚಾಗುತ್ತೆ. ಎಷ್ಟೋ ಜನರು ಇದರಿಂದ ತೊಂದರೆ ಅನುಭವಿಸ್ತಾ ಇದ್ದಾರೆ. ಲಂಚವನ್ನ ಕೊಡ್ಲಿಕ್ಕೆ ಆಗದೆ, ಅವರ ಕೆಲಸ ಕೂಡ ಆಗದೆ ಕಷ್ಟವನ್ನ ಅನುಭವಿಸುವಂತ ಪರಿಸ್ಥಿತಿ ನಿರ್ಮಾಣವಾಗಿದೆ, ತೊಂದರೆಗಳಾಗ್ತಾ ಇದೆ. ಯಾವಾಗ ಇಂತಹ ಘಟನೆಗಳಿಗೆಲ್ಲ ಫುಲ್ ಸ್ಟಾಪ್ ಇಡ್ತಾರೆ ಇಂತಹ ಅಧಿಕಾರಿಗಳು? ಜೊತೆಗೆ ಇಂತಹ ಅಧಿಕಾರಿಗಳೇ ಇದರಲ್ಲಿ ಪಾಲುದಾರರಾಗಿದ್ರೆ ಯಾರತ್ರ ಹೋಗಿ ಸಾರ್ವಜನಿಕರು ತಮ್ಮ ತೊಂದರೆಗಳನ್ನ, ಕಷ್ಟಗಳನ್ನ, ಸಮಸ್ಯೆಗಳನ್ನ ಹೇಳ್ಕೊಳ್ತಾರೆ? ಇದಕ್ಕೆ ಸಂಬಂಧಪಟ್ಟಂತೆ ನಾವು ಸ್ಪಷ್ಟನೆಯನ್ನ ಕೇಳಲಿಕ್ಕೆ ಬಿಇಒ ರವಿ ಭಜಂತ್ರಿ ಇರ್ಬೋದು, ಡಿಡಿಪಿಐ ಲೀಲಾವತಿ ಅವರು ಇರ್ಬೋದು, ಇಬ್ಬರಿಗೂ ಕೂಡ ಕರೆ ಮಾಡೋ ಪ್ರಯತ್ನ ಮಾಡ್ದೋ, ಆದ್ರೆ ಯಾರು ಕೂಡ ನಮ್ಮ ಕರೆಗೆ ಸ್ಪಂದಿಸ್ತಾ ಇಲ್ಲ. ಒಟ್ನಲ್ಲಿ ಈ ಒಂದು ಘಟನೆ ಏನಿದೆ, ಈ ರೀತಿ ಘಟನೆಗಳು, ಲಂಚವತಾರದ ಘಟನೆಗಳು ಏನಿವೆ, ಇದಕ್ಕೆ ಕಡಿವಾಣ ಹಾಕಬೇಕು ಅಂತ ಸಾರ್ವಜನಿಕರು ಆಗ್ರಹಿಸಿದ್ದಾರೆ.